ಸಾಮ್ರಾಟ್ ಅಶೋಕ್ ಅವರ ಲೈಫು, ಲೈಫ್ ಸ್ಟೈಲು, ಅವರ ಫಿಟ್ನೆಸ್ ಗುಟ್ಟು ಎಲ್ಲವನ್ನು ಕೂಡ ತಿಳ್ಕೊಂಡ್ವಿ. ಹಾಗೆ ಅವರ ಧರ್ಮಪತ್ನಿಯವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಅವರ ಮನದಾಳದ ಮಾತುಗಳನ್ನು ಹಂಚ್ಕೊಂಡ್ರು. ಬನ್ನಿ, ಕಾರ್ಯಕ್ರಮ ಹೇಗನ್ನಿಸ್ತು ಅಂತ ಅವ್ರನ್ನ ಕೇಳೋಣ. ಮೇಡಮ್, ಕಾರ್ಯಕ್ರಮ ಹೇಗನ್ನಿಸ್ತು? ಎಂಜಾಯ್ ಮಾಡಿದ್ರಾ? ಹ್ಞೂ Okay, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್ ಕೊನೆಯದಾಗಿ ಸರ್ ಬಗ್ಗೆ?
Definitely I enjoyed. Sir is a very good human. Politically ಅವ್ರು ಬೆಳೆದಿದ್ದಾರೆ, ಇನ್ನೂ ಉತ್ತುಂಗಕ್ಕೆ ಹೋಗಲಿ. ಎಲ್ಲ ನಮ್ಮ ಆ್ಯಕ್ಚುಲಿ ಇವರು ಇಷ್ಟು ಬೆಳೆಯೋದಕ್ಕೆ ನಮ್ಮ ಉತ್ತರಳ್ಳಿ ಮತ್ತು ಪದ್ಮನಾಭನಗರದ ಮತದಾರರೇ ಕಾರಣ. ಸೊ ಅವ್ರಿಗೆಲ್ರಿಗೂ ನಾನು ಕೃತಜ್ಞತೆ ನಿಮ್ಮ ಟಿ ವಿ ಚಾನಲ್ ಮೂಲಕ ಅರ್ಪಿಸ್ತೀನಿ.
ಸರ್, ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸುವರ್ಣ ಚಾನಲ್ ಬರೀ ನ್ಯೂಸ್ ಚಾನಲ್ ಆಗದೆ ಒಂದು ಕುಟುಂಬದ ವಾತಾವರಣ ಹೇಗಿರುತ್ತೆ ಅನ್ನೋದನ್ನು ರಾಜ್ಯದ ಜನಗಳಿಗೆ ಪರಿಚಯ ಮಾಡಿಕೊಟ್ಟಿದ್ದೀರ. ನಮ್ಮದು ಒಂಥರ ಒಂದು ಸಿನಿಮಾ ತೆಗೆಯುವಂಥ ಲೈಫ್ ಸ್ಟೋರಿ ನಮ್ಮದು ಕೂಡ. ಸೊ ನಮ್ಮ ಲೈಫಲ್ಲಿ ಏನೇನು ಘಟನೆಗಳು ನಡೆದಿದೆ ಅದನ್ನು ಸಾಮಾನ್ಯ ಜನಕ್ಕೂ ಗೊತ್ತಾಗಬೇಕು. ಆಗ ಮಾತ್ರ ಒಬ್ಬ ರಾಜಕಾರಣಿ, ಒಬ್ಬ ಪೊಲಿಟಿಷಿಯನ್ಸ್ ನಿಜ ಜೀವನದ ಚಿತ್ರಣ ಗೊತ್ತಾಗುವಂಥದ್ದು. ಆ ದೃಷ್ಟಿಯಿಂದ ಸುವರ್ಣ ಚಾನಲ್ ನಿಜ ಜೀವನದ ಒಂದು ಲೈಫ್ ಸ್ಟೋರಿಯನ್ನು ತಾವು ತೋರಿಸಿದ್ದೀರ. ನಿಮಗೆ ನನ್ನ ಧನ್ಯವಾದಗಳು.
Thank you so much sir, ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ thank you so much madam. So ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.